Sir, RSS ಭಾರತದ ತಾಲಿಬಾನ್ ಅಂತ ಹೇಳಿದ್ರು BK Hariprasad ಅವರು.
17 ಜನಕ್ಕೆ
ನೋಡಿ, BK ಹರಿಪ್ರಸಾದ್ಗೆ ಏನು ನಾಲಿಗೆಗೆ ಏನು ಎಲುಬಿಲ್ಲ ಅಂತ ಕಾಣಿಸ್ತದೆ. ಇವತ್ತು RSS ಏನು ಇರೋದ್ರಿಂದ ಈ ದೇಶ ಉಳಿದಿದೆ. ಇಲ್ಲ ಅಂದರೆ ಇದನ್ನ ಇನ್ನೊಂದು ಮಿನಿ ಪಾಕಿಸ್ತಾನ ಮಾಡಿಬಿಡೋರು ಇವರು. ಇವರೆಲ್ಲ ನೋಡಿ, ಸಾಕ್ಷಿ ಕೇಳ್ತಾರೆ. ನಮ್ಮ ದೇಶದ ಸೈನಿಕರು ಪ್ರಾಣದ ಹಂಗನ್ನು ತೊರೆದು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರೆ ಎಷ್ಟು, ಅದಕ್ಕೆ ಸಾಕ್ಷಿ ಕೇಳ್ತಾರೆ, ಎಷ್ಟು ಫ್ಲೈಟ್ ಹೊಡೆದಾಕಿದ್ರಿ, ಎಷ್ಟು ಜನ ಸತ್ರು, ಅದಕ್ಕೆ ದಾಖಲೆ ಕೊಡಿ ಅಂತ ಕೇಳ್ತಾರೆ. ಇನ್ನು ಮುಂದೆ ಯಾವುದೇ ಯುದ್ಧ ಆದ್ರೂ ಈ ಪಾಕಿಸ್ತಾನ ಇವ್ರನ್ನ ಕಾಂಗ್ರೆಸ್ ಅವ್ರನ್ನೊಬ್ಬರನ್ನ ಆ ಫ್ಲೈಟಲ್ಲಿ ಕೂತಿಸ್ ಕಳಿಸ್ಬಿಡ್ಬೇಕು. ಆ ಜೆಟ್ ಫ್ಲೈಟ್ ಇರ್ತೈತಲ್ಲ, ಹಿಂದೆ ಒಂದೊಂದು ಸೀಟ್ ಇರ್ತೈತೆ, ಅಲ್ಲಿ ಇನ್ನೊಬ್ಬ ಪೈಲಟ್ ಕೂತಿರ್ತಾನೆ. ಅವ್ರ ಬದಲು ಈ ಕಾಂಗ್ರೆಸ್ ಅವ್ರನ್ನೇ ಆ ಪೈಲಟ್ ಅದ್ರಲ್ಲಿ ಕೂತಿಸಿ, ನೋಡಪ್ಪ ಆಗ್ತಾ ಇದ್ದೀರಿ ಬಾಂಬು ನೋಡ್ಗೋ ಅಂತ ಹೇಳಿ ಕಳಿಸ್ಬೇಕು. ಯಾವ ಮಟ್ಟಕ್ಕೆ ಬಂದಿದ್ದಾರೆ ನಮ್ಮ ದೇಶದ ಸೈನಿಕರನ್ನು ನಂಬದೇ ಇರುವಂಥ ಕಾಂಗ್ರೆಸ್ ಅವರು ಈ ದೇಶಕ್ಕೆ ದ್ರೋಹ ಬಗಿತಾ ಇದ್ದಾರೆ. ದೇಶವನ್ನ ಇಬ್ಬಾಗ ಮಾಡಿದಂಥವ್ರು ಕಾಂಗ್ರೆಸ್ ಅವರು.
ಸರ್, ಆಪರೇಷನ್ ಈ ಪರಿಸ್ಥಿತಿ ಬಿಜೆಪಿ ಅವ್ರ ಅಕ್ಕ ತಂಗಿಯರು ಇದ್ರೆ ಇವ್ರು ಸುಮ್ಮನೆ ಇರ್ತಿದ್ರ ಅಂತ ಮಧು ಬಂಗಾರಪ್ಪ ಹೇಳ್ತಾರೆ. ಆಪರೇಷನ್ ಸಿಂಧೂರ್ ಹೆಸರು.
ಮೋದಿಯವರು ಆ ಸಿಂಧೂರನ್ನ ತೆಗೆದಂಥವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ನೀವು ಬಾಂಬೆಯಲ್ಲಿ 187 ಜನ ಸತ್ರಲ್ಲ, 187 ಜನ ಸಿಂಧೂರ ಹೋಯ್ತಲ್ಲ, ನೀವೇನ್ ಮಾಡಿದ್ರಿ? ಅವನಿಗೆ ಬಿರಿಯಾನಿ ಕೊಟ್ಕೊಂಡು 3 ವರ್ಷ ಸಾಕೊಂಡಿದ್ರಿ ಅವನಿಗೆ. ಏನ್ ಮಾಡಿದ್ರಿ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರ? ಧೈರ್ಯ ಐತ ನಿಮಗೆ? ನರೇಂದ್ರ ಮೋದಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು. ಆ ಸಿಂಧೂರ ತೆಗೆದಂಥವ್ರನ್ನೆಲ್ಲರನ್ನೂ ಬಲಿ ಹಾಕಿದ್ರು. ನೂರಾರು ಜನ ಪಾಕಿಸ್ತಾನದ ಸೈನಿಕರನ್ನ ಹತ್ಯೆ ಮಾಡಿದ್ರು, ಅವರ ಏರ್ಪೋರ್ಟ್ಗಳನ್ನ ಧ್ವಂಸ ಮಾಡಿದ್ರು. ನಿಮ್ಗೆ ಆ ಥರದ್ದೇನು ದಮ್ಮಿದೆಯಾ ನಿಮಗೆ? ನಿಮ್ ಪಾಕಿಸ್ತಾನ ಮುಸ್ಲಿಮರು ಅಂದ್ರೆ ಒಂದೇ ಸರಿ ಕೆಳಕ್ಕೆ ಪಾದಕ್ಕೆ ಬಿದ್ದುಬಿಡ್ತೀರ ಅವರು. ಇನ್ಮುಂದೆ ಆದ್ರೂ ಕಾಂಗ್ರೆಸ್ ಅವರು ದೇಶದ ಬಗ್ಗೆ, ಧರ್ಮದ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ಇಟ್ಕೊಂಡು, ಇಲ್ಲ ಅಂದ್ರೆ ಈಗಲೇ ವಿರೋಧ ಪಕ್ಷಕ್ಕೆ ಬಂದಿದ್ದಾರೆ, ನೆಕ್ಸ್ಟ್ ಅದು ವಿರೋಧ ಪಕ್ಷನೂ ಸಿಕ್ಕಲ್ಲ ನಿಮ್ಗೆ.
ಮತ್ತು ಬಂಗಾರಪ್ಪ ಹೇಳೋದು ಸರ್, ಅದು ಸಾವಿನ ಮೇಲೆ ಅವರು ನೀಚ ಬುದ್ಧಿ ಅವರು ಬಿಜೆಪಿ ಅವರು ಅಂತ ನಿನ್ನೆ ದುರ್ಗದಲ್ಲಿ ಮಾತಾಡೋದು.
ನೋಡಿ, ಅವರು ಸತ್ತಿರೋರು ನಮ್ಮ ಭಾರತೀಯರು. ಪಾಕಿಸ್ತಾನದವ್ರು ಸತ್ರೆ ಇವ್ರ ಸಂಭ್ರಮ, ಇವರು ಅದರಲ್ಲಿ ಕಣ್ಣೀರು ಹಾಕ್ತಾರೆ. ನಾವು ಭಾರತೀಯರು ಸತ್ತಿರೋದು, ನಮಗೂ ದ್ವೇಷ ರೋಷ ಇದೆ ನಮಗೂ. ಆ ದೃಷ್ಟಿಯಿಂದ ನಾವು ಭಾರತೀಯರು ಯಾರೇ ಸತ್ರು ಕೂಡ ಅದಕ್ಕೆ ಪ್ರತೀಕಾರವನ್ನು ತೀರ್ಸೇ ತೀರಿಸ್ತೀರಿ. ನಿಮ್ಮ ಥರ ಏಡಿಗಳ ಥರ ನಾವು ಕಾಂಗ್ರೆಸ್ ಏಡಿಗಳ ಥರ ಓಡೋಗಲ್ಲ. Okay.
Thank you, thank you sir.